Bengaluru ಗ್ರಾಮಾಂತರ ನಗರ ಆನೇಕಲ್ ತಾಲೂಕು ತಮ್ಮನಾಯಕನಹಳ್ಳಿ ಕರಗ ವಿಜೃಂಭಣೆಯಿಂದ ನಡೆದ ಕರಗ ಮಹೋತ್ಸವ. ಇತಿಹಾಸ ಪ್ರಸಿದ್ಧ ಆನೇಕಲ್ ತಾಲೂಕು ತಮ್ಮನಾಯಕನಹಳ್ಳಿ ಶ್ರೀ ಹೊಳದಬ್ಬ ಗುಳೇಶ್ವರ ಶ್ರೀ ಕರಗದಮ್ಮ ದೇವಿ ಕರಗ ಮಹೋತ್ಸವ ಭಾರೀ ಜನೋತ್ಸವ ನಡುವೆ ವಿಜೃಂಭಣೆಯಿಂದ ನಡೆಯಿತು. ಶೈಲೇಂದ್ರ ಅವರು ಎರಡನೇ ಬಾರಿ ಕರಗ ಹೊತ್ತಿದ್ದು, ಮಧ್ಯರಾತ್ರಿ ಎರಡು ಗಂಟೆಗೆ ತಮ್ಮನಾಯಕನಹಳ್ಳಿ ಪಟ್ಟಣದ ಶ್ರೀ ಕರಗದಮ್ಮ ದೇವಾಲಯದಿಂದ ಹೊರಗೆ ಬಂದ ಕರಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಾಗೂ ಮಾಜಿ ಶಾಸಕ ಶ್ರೀನಿವಾಸ್ ತಮ್ಮನಾಯಕನಹಳ್ಳಿ ಬಿಜೆಪಿ ಕಾರ್ಯಕರ್ತರು ಮಾತನಾಡಿದರು. ಮೀಡಿಯಾ ಮುಂದೆ ಲಕ್ಷಾಂತರ ಜನರು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ತಿಳಿಸಿದರು. ಜೊತೆಗೆ ಕರಗದ ದೇವಿಗೆ ಕರಗ ಮಹೋತ್ಸವ ನಡೆಯುವುದರಿಂದ ಲಕ್ಷಾಂತರ ಜನರು ಆಗಮಿಸಿ ಕರಗ ವೀಕ್ಷಣೆ ಮಾಡಿರುತ್ತಾರೆ ಎಂದು ಆನೇಕಲ್ ತಾಲೂಕು ತಮ್ಮನಾಯಕನಹಳ್ಳಿ ಪಟ್ಟಣ ಹಿರಿಯರಾದ ಸೀನಪ್ಪ ಬಿಲ್ ಕಲೆಕ್ಟರ್ ತಿಳಿಸಿದ್ದಾರೆ. Vedamurthy, N K S T V four news, Bengaluru.